ಇವತ್ತು ಇಡೀ ರಾಷ್ಟ್ರಾದ್ಯಂತ ವಿರೋಧಕ್ಕೆ ಕಾರಣವಾಗಿರುವಂತಹ ವಕ್ಫ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಮಸೂದೆಯನ್ನ ವಿರೋಧದ ನಡುವೆಯೂ ಲೋಕಸಭೆಯಲ್ಲಿ ಸುಮಾರು ಒಂದೂವರೆ ಗಂಟೆ ಮಧ್ಯರಾತ್ರಿ ಅಂಗೀಕರಿಸಿದ್ದಾರೆ. ಎಷ್ಟು ವಿರೋಧ ಇದ್ದರೂ ಈ ಒಂದು ಮಸೂದೆಯನ್ನು ಅಂಗೀಕರಿಸಿದ್ದು ಅಕ್ಷಮ್ಯ ಅಪರಾಧ. ಕೇಂದ್ರ ಸರ್ಕಾರವು ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು ಅನ್ನು ಗಾಳಿಗೆ ತೂರಿ ಈ ಒಂದು ಮಸೂದೆಯನ್ನ ಮಂಡಿಸಿ ಅಂಗೀಕರಿಸಿದ್ದಾರೆ. ಒಂದು ಸಮಾಜವನ್ನ ಎಷ್ಟು ಮಟ್ಟಿಗೆ ಶೋಷಣೆಗೊಳಪಡಿಸಿ ಎಷ್ಟು ಮಟ್ಟಿಗೆ ಕಿರುಕುಳ ಕೊಡಬಹುದು, ಅದನ್ನು ಮಾಡುವಂತಹ ಕೆಲಸವನ್ನ ಎನ್ ಡಿ ಎ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾನು ಕೇಳ್ಕೊಳ್ಳೋದ್ರಿಂದ ಮುಸಲ್ಮಾನರು ಇವರಿಗೆ ಏನ್ ಮಾಡಿದ್ರು ಅನ್ನೋದು ನಾನು ಒಂದು ಪ್ರಶ್ನೆಯಾಗಿ ಇಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಎಷ್ಟು ವಿರೋಧ ಲೋಕಸಭೆಯಲ್ಲಿ ಬೆಳಗ್ಗೆಯಿಂದ ತಡರಾತ್ರಿವರೆಗೂ ಎಷ್ಟು ವಿರೋಧ ನಡುವೆಯೂ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಅದನ್ನ ಮನವಿಯನ್ನ ಸ್ವೀಕರಿಸದೆ, ಅದನ್ನ ಮತ್ತೆ ಪುನರ್ ಪರಿಶೀಲಿಸದೆ ಹಠ ಹಿಡಿದು ಇವತ್ತು ಅಂಗೀಕಾರವನ್ನ ಮಾಡಿದೆ. ದೇಶದ ಜನ ಮತ್ತೆ ನಮ್ಮ ಕರ್ನಾಟಕ ಜನ ಸೂಕ್ಷ್ಮವಾಗಿ ಇದನ್ನ ಗಮನಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಆ ನಮಗೆಲ್ಲ ಒಂದು ಕರಾಳ ದಿನ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ಇತ್ಯಾದಿ ಯಾರೇ ಆಗಿರ್ಬೋದು, ನಾವೆಲ್ಲ ಭಾರತಾಂಬೆಯ ಮಕ್ಕಳು. ನಮ್ಮರೆಲ್ಲ ರೀತಿಯದು ಒಂದೇ ರಕ್ತ, ಅದು ಭಾರತ ದೇಶದ ರಕ್ತ. ಇವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಭೇದ ಭಾವ ಮಾಡಿ ಜಾತಿಯ ವಿಷಬೀಜವನ್ನ ಬಿಚ್ಚಿ ಮತಕ್ಕೋಸ್ಕರ, ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಇವತ್ತು ದೇಶಾದ್ಯಂತ ನಮ್ಮ ಮುಸಲ್ಮಾನರನ್ನ ಇವತ್ತು ಒಂದು ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ದೇಶದ ಜನ ಒಂದು ಬುದ್ಧಿಯನ್ನು ಕಲಿಸ್ತಾರೆ ಅಂತ ನಾನು ಭಾವಿಸ್ತಾ, ಏನಿವತ್ತು ಮಸೂದೆಯನ್ನ ಇವತ್ತು ಮಂಡನೆ ಮಾಡಿದ್ದಾರೆ, ಅಷ್ಟು ವಿರೋಧವಿದ್ದರೂ ಸಹ ನಮ್ಮ ಅಧಿನಾಯಕರು ರಾಹುಲ್ ಗಾಂಧಿ ಅವರು ಎಷ್ಟೇ ವಿರೋಧ ಮಾಡಿದ್ರು ಸಹ ಇವತ್ತು ಲೋಕಸಭೆಯಲ್ಲಿ ಅಂಗೀಕಾರವನ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ, ಪ್ರಾಯಶ್ಚಿತ ಖಂಡಿತವಾಗಿಯೂ ಜನ ಮತದ ಮುಖಾಂತರ ತೋರಿಸ್ತಾರೆ ಅಂತ ಭಾವಿಸ್ತಾ, ಈ ಒಂದು ವಕ್ಫ್ ಮಸೂದೆಗೆ ಒಬ್ಬ ಸಂಸದನಾಗಿ ಅಲ್ಲ, ಒಬ್ಬ ದೇಶದ ಸಾರ್ವಜನಿಕನಾಗಿ, ಒಬ್ಬ ದೇಶದ ನಾಗರಿಕನಾಗಿ ನಾನು ವೈಯಕ್ತಿಕವಾಗಿ ಈ ಒಂದು ಮಸೂದೆಯನ್ನ ನಾನು ವಿರೋಧಿಸುತ್ತೇನೆ.